ಇದನ್ನು ಮಾಲಿನ ಮಹೇಶ ರೂಪದ ಏನು ಧ್ವನಿಯ ಇದನ್ನು ಮಾಲಿನ ಮಹೇಶ ರೂಪದ ವನದ ಬೀಜದ ತಪೋದಲ್ಲಿರಲ ವನದಲ್ಲಿರುವ ಮುನಿ ಸುಪಾಂಚಕ ನುಡಿದು ಇದ
ಈ ಪ್ರಪಂಚದ ಸಕಲರ ಕ್ಷೇಮಾಭ್ಯುದಯನ್ನೇ ಬಯಸುವವರು ನಾವು.
ಆ
ಕಾಲಕಾಲಕ್ಕೆ ಯಾಗವನ್ನು ಮಾಡುವ ಮುಖೇನವಾಗಿ ಇಂದ್ರಾದಿ ಸಮನಸರ ಮನಸ್ಸನ್ನು ತೃಪ್ತಿಪಡಿಸ್ತೇವೆ.
ಅ ಓಹೋ ಅ ಹ್ಮ್
ಅದಕ್ಕೆ ಅನುಗುಣವಾಗಿ ಈ ಪ್ರಪಂಚಕ್ಕೆ ಮಳೆಯನ್ನು ಕೊಡ್ತಾರೆ.
ಓಹೋ
ಮಳೆಯಿಂದಾಗಿ ಈ ನಾಡೆ ಸಮೃದ್ಧಿಗೊಳ್ಳುವುದಕ್ಕೆ ಸಾಧ್ಯ ಉಂಟು.
ಅ
ಆದ್ರೆ ಲೋಕದ ಒಳಿತನ್ನು ಬಯಸುವಂತಹ ನಾವುಗಳು ತಪವನ್ನು ಆಚರಿಸ್ತಾ ಇದ್ದೇವೆ.
ಓಹೋ ಅ
ಈ ಸಂದರ್ಭದಲ್ಲಿ ನನ್ನ ತಪಸ್ಸೇ ವಿಘ್ನ ಬಂತು.
ಅ
ಏನು ಎಂಬುದಾಗಿ ಕಣ್ಣು ಬಿಟ್ಟು ನೋಡಿದ್ರೆ ತಂಪಾದ ಈ ಪ್ರದೇಶದಲ್ಲಿ ಯಾವುದೋ ಒಂದು ರೀತಿಯ ಬಿಸಿಯ ವಾತಾವರಣ, ಹಸಿರಾಗಿ ಬೆಳೆದಿರುವಂತಹ ಗಿಡಗಳೆಲ್ಲವೂ ಬಾಡಿ ಹೋಗಿದೆ.
ಏನದು? ಆ ಅ ಅ
ಕಾರಣ ಏನು? ಏನು ಜ್ಞಾನದೃಷ್ಟಿಯಿಂದ ನೋಡ್ತೇನೆ.
ಏನು? ಅರಯನ ಜಗವಿಪರ ಅರರೈ ಅರಯನ ಜಗವೇ ಪರನಾಡಿಯೋಗಳ ಮರಗದ ಯವನು ಇರತಿ ಬಲವರ ತಪವು ಎಂದೋ ಮನೆವು ಏನು ಆರಾರಿ
ಜ್ಞಾನದ ಕಣ್ಣಿನಿಂದ ಒಮ್ಮೆ ನೋಡಿದ್ರೆ ಅರ್ಥವಾಯಿತು, ಅರ್ಥವಾಯಿತು.
ಅ ಏನು?
ನಿತ್ಯ ಸಂಜಾತೆಯಾದಂತಹ ಮಾಲಿನಿ ಪುತ್ರಾಪೇಕ್ಷೆಯಿಂದ ಮಹಿಷಿ ರೂಪವನ್ನು ಧರಿಸಿ ತಪವನ್ನು ಆಚರಿಸ್ತಾ ಇದ್ದಾಳೆ.
ಅ ಅ ಓಹೋ ಅ
ಹಾಗಾದ್ರೆ ನಾವು ಲೋಕದ ಒಳಿತಿಗಾಗಿ ತಪವನ್ನೇ ಆಚರಿಸುವುದಕ್ಕೆ ಇರುವುದು.
ಹ್ಮ್ ಹೌದು.
ಹೀಗೆ ತಪಸ್ಸನ್ನು ಮಾಡುವುದಕ್ಕೆ ಮುಂದಾದ್ರೆ ಇದು ಮುನಿಕುಲಕ್ಕೆ ಅಪಮಾನ.
ಅ ಮುನಿಕುಲಕ್ಕೆ ಅಪಮಾನವಾದಳು ಅಪಮಾನ.
ಕುಟುಕುಲ ಕ್ರಮ ಮಾಡು ಮಾಡಲು ತಗದ ಬೇಕ ಯೋಜನೆ ಹೇಳಲಿ ಜನತ ನಿನ್ನ ಮೈಸನೆನ್ನದ ಒಳಗ ನಡೆದ.
ಹೀಗೆ ತಪಸ್ಸನ್ನು ಆಚರಿಸುವ ಪರಿಣಾಮವಾಗಿ ನಮ್ಮ ಮುನಿ ಕುಲಕ್ಕೆ ಅಪಮಾನವನ್ನು ಎಸಗಿದ್ದಾಳೆ. ತಪ್ಪು ಮಾಡಿದವರಿಗೆ ತಕ್ಕಂತಹ ಶಾಸ್ತಿ ಆಗಬೇಕು. ಆದ್ದರಿಂದ ಮಹಿಷಿ ರೂಪವನ್ನು ತಪಸ್ಸನ್ನು ಆಚರಿಸುತ್ತಾ ನಿನ್ನ ಉದರದಲ್ಲಿ ಮಹಿಷನೇ ಹುಟ್ಟಲಿ, ಮಹಿಷನೇ ಹುಟ್ಟಲಿ, ಮಹಿಷನೇ ಹುಟ್ಟಲಿ. ನಾನು ಕೊಟ್ಟಂತಹ ಶಾಪವನ್ನು ಮೂರು ಮುಹೂರ್ತಗಳಿಂದ ತೆಗೆಯುವುದಕ್ಕೆ ಅಸಾಧ್ಯವಾಗಿ ಹೋಗಿ ಛ, ಈಕೆಗೆ ಶಾಪವನ್ನೇನೋ ಕೊಟ್ಟಿದ್ದೇನೆ ಸತ್ಯ.
ಹೌದೌದು,
ಇದು ಸೂಕ್ತವಾದ ಪ್ರದೇಶವೆಂದು ತಿಳಿದು ತಪವನ್ನು ಆಚರಿಸ್ತಾ ಇದ್ದವ ನಾನು.
ಹೌದು.
ಈ ಸ್ಥಳವೇ ಮಲಿನವಾಗಿ ಹೋಯಿತು.
ಏನ್ ಮಾಡ್ತೀವಿ ಮತ್ತೆ?
ಇದು ನನಗೆ ಸೂಕ್ತವಲ್ಲ. ಬೇರೊಂದು ಪ್ರದೇಶವನ್ನು ನೋಡ್ತೇನೆ, ಅಲ್ಲಿ ತಪವನ್ನು ಆಚರಿಸ್ತೇನೆ.
ಆಯ್ತು. ಹಾ.
ಶಾರದಾ ರಮಣ ತೋರೋ ದರುಶನ ಬೀರುತ್ತ ಕರುಣ ತೋರೋ ದರುಶನ ಶಾರದಾ ರಮಣ ಏನಿದು ಏನಿದು ಕನದರ ತಪವೋ ಮಾನಿನಿ ಮಣಿಯನಿ ಬಳಲಿದೆ ದಿಟವೋ ಏನಿದು ಏನಿದು
ಮಗಳೇ ಮಾಲಿನಿ, ಬ್ರಹ್ಮದೇವ ಬಂದಿದ್ದೇನೆ, ಕಣ್ತೆರೆದು ನೋಡು ಮಗಳೇ.
ಕರುಣ ಸಾಗರ ದೇವ ಪರಮೇಷ್ಠಿ ಕೇಳಯ್ಯ, ಕರುಣಾ ಸಾಗರ ದೇವ ಪರಮೇಷ್ಠಿ ಕೇಳಯ್ಯ, ಹರುಷದಿಂದಲೇ ಮನತಿರವ ತುರತೀರನಾಗಿಯ ತರಳನ ಬಯತಿ, ತುರತೀರನಾಗಿಯ ತರಳನ ಬಯತಿ ನ ವಿರಚಿಸಿದೆನು ಕೋರ ತಪವ ದೇವೋ.
ಮಗಳೇ,
ನಿಮ್ಮನ್ನು ಕಂಡಂತಹ ನನ್ನ ಕಣ್ಣುಗಳು ಪಾವನವಾಯಿತು, ನನ್ನ ಜೀವನ ಧನ್ಯವಾಯಿತು ಸ್ವಾಮಿ.
ಹಾ,
ನನ್ನ ಅಭಿಪ್ರಾಯವನ್ನು ನೇರವಾಗಿ ಹೇಳ್ತೇನೆ, ಬೇರೇನೂ ಅಲ್ಲ, ದುರಧೀರನಾದಂತಹ ಮಗನನ್ನು ಪಡೆಯಬೇಕು ಎನ್ನುವ ಹಾಗೆ ಈ ತಪಸ್ಸನ್ನು ಆಚರಿಸ್ತಾ ಇದ್ದೇನೆ.
ಖಂಡಿತವ. ಮತ್ತೆ ಹಾ,
ವರವನ್ನು
ತಥಾಸ್ತು. ಆದರೆ ಒಂದು ಮಗಳೇ, ನಿನ್ನ ಉದರದಲ್ಲಿ ಜನಿಸುವ ಮಗು ಮಾತ್ರ ಕೋಣನಾಗಿರ್ತಾನೆ.
ಸ್ವಾಮಿ, ಎಂತಹ ಘೋರ ಶಾಪ.
ಶಾಪವನ್ನೇ ಅನುಗ್ರಹಿಸಿಬಿಟ್ಟೆ. ವರವನ್ನು ಕೇಳುವ ಬದಲು ನನ್ನ ಪಾಲಿಗೆ ಶಾಪವನ್ನು ಅನುಗ್ರಹಿಸಿದೆ.
ಹ ಹ
ಆ ಮಗನನ್ನು ಪಡೆದು ತಾಯಿಗಳ ಸುಖವನ್ನು ಹೇಗೆ ಅನುಭವಿಸಲಿ ಸ್ವಾಮಿ? ಇಲ್ಲ, ಇಲ್ಲ, ಇಲ್ಲ ಸ್ವಾಮಿ, ಇಲ್ಲ.
ಮರುಗದಿರು ಮಾಲಿನಿಯೇ,
ಮಗಳೇ,
ಮರುಗದಿರು ಮಾಲಿನಿಯೇ, ಮುನಿವರ ನುರಿದ ವಚನವು ತಪ್ಪಲರಿಯದು.
ಖಂಡಿತವಾಗಿಯೂ
ತರಳ ಮಹೇಶನು ಜನಿಸಿದರು ನಿನ್ನುದರದಲ್ಲಿ ಮುಂದೆ.
ಹ
ಯಾವ ತಪ್ಪಿಗೆ ಸ್ವಾಮಿ ಶಿಕ್ಷೆ?
ದುರಪರಾಕ್ರಮಿಯೆನಿಸಿ ದುರಪರಾಕ್ರಮಿಯೆನಿಸಿ ತ್ರಿಜಗತಿ ಮೆರೆಯುವನು ಘನಕೀರ್ತಿಯಿಂದಲೇ.
ಖಂಡಿತವಾಗಿಯೂ.
ಮರೆಯ ಮಾತಲ್ಲೆನುತ ಸಂತೈಸಿದನು ಮಾಲಿನಿಯ. ಮರುಗದಿರು ಮಾಲಿನಿಯೇ, ಮರುಗದಿರು ಮಾಲಿನಿಯೇ.
ಇಲ್ಲ ಸ್ವಾಮಿ, ಇಲ್ಲ. ಈ ಹಾಳು ಮುಖವನ್ನು ಹೋಗಿ ನನ್ನ ತಾಯಿಗೆ ನಾನು ಹೇಗೆ ತೋರಿಸಲಿ? ಇಲ್ಲ.
ಮಗಳೇ ಮಾಲಿನಿ, ಮರುಗಬೇಡ.
ಆ
ಈ ರೀತಿ ಆಗುವುದಕ್ಕೆ ಮೂಲ ಕಾರಣ ನೀನೇ ಆಗಿ ಹೋಗಿದ್ದೀಯ.
ನಾನೇ ಹೇಗೆ ಸ್ವಾಮಿ?
ಹೌದು, ತಪಸ್ಸನ್ನು ಮಾಡಿದ್ದಿ ಹೌದು.
ಆ
ಯಾವ ರೂಪದಿಂದ ತಪಸ್ಸನ್ನು ಮಾಡಿದವಳು ನೀನು?
ಮಹಿಷಿ ರೂಪವನ್ನಾಗಿ.
ಹೌದು ತಾನೆ.
ಆ
ನಿನ್ನ ತಪಸ್ಸು ಇಲ್ಲೇ ತಪಸ್ಸನ್ನು ಮಾಡುವಂತಹ ಸುಪಾರ್ಶ್ವಕಮನಿಗೆ ಭಂಗವನ್ನು ಮಾಡಿತು. ಸಿಟ್ಟುಕೊಂಡಂತಹ ಆತ ಈ ರೀತಿಯಲ್ಲಿ ತಪ್ ಶಾಪವನ್ನು ಕೊಟ್ಟಿದ್ದಾನೆ.
ಹ್ಮ್ ಆ ಆ
ಆತನ ಶಾಪದಂತೆ ನಿನ್ನ ಉದರದಲ್ಲಿ ಕೋಣ ಹುಟ್ಟಲೇಬೇಕು ಮಗಳೇ.
ಸ್ವಾಮಿ, ತ್ರಿಮೂರ್ತಿಗಳಲ್ಲಿ ಒಬ್ಬರು ತಾವು.
ಹಾ,
ಈ ಶಾಪವನ್ನು ಪರಿಹರಿಸುವಂತಹ ಸಾಮರ್ಥ್ಯ ತಮಗಿಲ್ವೇನು?
ಮುನಿಯೇ ಹೇಳಿದ್ದಾರೆ, ಮೂರು ಮೂರ್ತಿಗಳಿಂದಲೂ ತಪಸ್ಸನ್ನು ಪರಿಮಾರ್ಜನೆ ಮಾಡುವುದಕ್ಕೆ ಅಸಾಧ್ಯವಾಗಿ ಹೋಗಲಿ ಎಂಬುದಾಗಿ.
ಆ ಹ್ಮ್
ಮರುಗುವ ಅವಕಾಶ ಅವಶ್ಯಕತೆ ಇಲ್ಲ.
ಆ ಆ
ಯಾಕೆ? ನಿನ್ನ ಉದರದಲ್ಲಿ ಹುಟ್ಟುವಂತಹ ಮಗು ಕೋಣನಾದ್ರು ವೃತ್ತಿಯಲ್ಲಿ ಜಾಣನಾಗಿರ್ತಾನೆ, ಮೂರು ಲೋಕವನ್ನು ಗೆಲ್ಲಿಸಿಕೊಂಡು ಬರುವಂತಹ ವೀರನಾಗಿರ್ತಾನೆ.
ಹ್ಮ್
ಸಂತೋಷದ ವಿಚಾರ ತಾಯಿಯಲ್ಲೇ ಹೇಳುವುದಕ್ಕೆ ಹೋಗು.
ಬ್ರಹ್ಮದೇವ ಆಡಿದಂತಹ ಮಾತನ್ನು ಕೇಳಿದ್ರ?
ಅ ಅ ಹೌದೌದು.
ಕೋಣನಾದ್ರೇನು, ಜಾಣನಾಗಿ ಮೆರೆಯುತ್ತಾನೆ. ನಿಮ್ಮಲ್ಲೊಂದು ಪ್ರಶ್ನೆ ಕೇಳುತ್ತೇನೆ.
ಏನು?
ಬೆಕ್ಕು ಮಣ್ಣಿದ್ದಾದ್ರೆ ಏನು ಸ್ವಾಮಿ?
ಆ ಹೌದೌದು.
ಇಲಿ ಹಿಡಿದ್ರಾಯ್ತಲ್ವಾ? ಮತ್ತೆ ಈ ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳ ಆಯಾ ಆಕಾರ ಯಾವುದು ಸರಿ ಇರುವುದಿಲ್ಲ.
ಹೌದಲ್ಲ,
ಬರುವಾಗ ಸಪುರ ಇದ್ರು ಬಂದ ಮೇಲೆ ತೋರ ಅಂತಾರೆ, ಹೌದಲ್ಲ?
ಅದೇನು? ಹೌದು.
ನಮಗೆ ಅಧಿಕಾರ ಮುಖ್ಯ, ರೂಪ ಮುಖ್ಯವಲ್ಲ. ಅಮ್ಮನಿಗೆ ಹೇಳ್ತೇನೆ.
ಕನಕ ಗರ್ಭನ ನೇಮವನುಗೊಂಡು ಮಾನಿನಿ ಕನಕ ರುಜವ ತಾಳಿ.